ಎಸ್ ಎಲ್ಲೋ ನಮಸ್ಕಾರ, ಗುಡ್ ಮಾರ್ನಿಂಗ್ ವೆಸ್ಟೀಜ್. ಇವತ್ತು ನಾವು ನಮ್ಮ ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲಾ, ನಮ್ಮ ಗುಡಿಯಾಳ ಗ್ರಾಮಕ್ಕೆ ಬಂದಿದ್ದೀವಿ. ಆ, ನಮ್ಮ ಪ್ರಗತಿಪರ ರೈತ ಅಂತ ನಮ್ಮ ಈರಪ್ಪ ಎಮ್ ಟಿ ಸರ್ ಕಡೆ ಬಂದಿದ್ದೀವಿ. ಆಲ್ರೆಡಿ ವೆಸ್ಟರ್ನಾಗ ಅವರು ಸಿಲ್ವರ್ ಡೈರೆಕ್ಟ್ರು. ಈಗ ನಮ್ಮ ರೈತರು ಮಾತಾಡ್ಸೋಣ, ಈ ಪ ಈ ಹೊಲಕ್ಕೆ ಏನು ಬಳಸ್ಯಾರ ಏನಿಲ್ಲ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ನಮ್ಮ ಹೆಸರು ಈರಪ್ಪ ಎಮ್ಮೆಟ್ಟಿ ಅಂತ.
ಸರ್ ನಿಮ್ಮ ಹೆಸರು? ರೈಟ್ ಸರ್. ಸರ್ ಮೆಣಸಿನ್ಕಾಯಿ ಬೆಳೆಗೆ ಏನೆಲ್ಲ ಬೆಳೆಸಿರಿ ಸರ್ ಈಗ ನೀವು?
ಈಗ ನಾವು ಏನು ಬೆಳೆಸೀವ್ರಿ ಅಂತಂದ್ರೆ ಇಪ್ಪತ್ತೊಂದು ದಿವ್ಸ ಆದ ನಂತರ ನೀವು ಹೇಳಿದ್ರಲ್ರಿ ಸರ್, ಈಗ ಆ ಟೈಪ್ ಒಳಗೆ ಅದು ಇದು ರೀ ಅಗ್ರಿಗೋಲ್ಡು ಅಗ್ರಿಮಿಕೋ ಒಂದು ಸ್ವಲ್ಪ ಬರೆದು ಕೊಟ್ಟಿದ್ರಿ.
ಹಾಂ ಸರ್. ಹಾಂ, ಅಗ್ರಿ ಉಮಿಕು, ಅಗ್ರಿ ಟಿಟು, ಅಗ್ರಿ ಗೋಲ್ಡು ಮೊದಲನೇ ಮೈ ಸ್ಪ್ರೇ ಮಾಡಿದ್ವಿ. ಹಾಂ ಸರ್.
ಹಾಂ, ಮೊದಲೇ ಮೈ ಸ್ಪ್ರೇ ರೀ.
ಹಾಂ,
ಆ ನಂತರ ಹಿಂದ್ಗಡೆಗೆ ಅವು ಮೊನ್ನೆ ಒಂದು ಸಲ ಅವನ್ನ ಇವನು ಬರೆದು ಕೊಟ್ಟಿರಲ್ರಿ, ಅವು ಏನವು ರೀ ಅವು?
ನಮ್ಮ ಅಗ್ರಿ ನ್ಯಾನೋಟೆಕ್ಕು, ಅಗ್ರಿ ಮಾಸು.
ಹ್ಞೂ, ಅಗ್ರಿ ನ್ಯಾನೋಟೆಕ್ಕು. ಫಸ್ಟ್ನೇಕೆ ಏನು ಮಾಡಿದ್ರಿ ಸರ, ಗೊಬ್ಬರ ಐದು ಕೆ ಜಿ ಗೊಬ್ಬರ ರೀ, ಅವನ್ನ ಗೊಬ್ಬರ ಕೂಡ ಎರಡು ಚೀಲ ಒಂದು ಎಕರೆಗೆ ಎರಡು ಚೀಲ ಹಾಕಂತ ಹೇಳಿದ್ರಿ ಸರ್.
ಹಾಂ ಹಾಂ ಸರ್. ಎರಡು ಪ್ಯಾಕೆಟು ಎಕರೆಗೆ ಎರಡು ಪ್ಯಾಕೆಟು ಗ್ರಾನ್ಯೂಲ್ಸು.
ಏ ಹಾಂ, ಎರಡು ಹಾಕಂತ ಹೇಳಿದ್ರಿ.
ಹಾಂ
ಗೊಬ್ಬರ ಕೂಡ ಹಾಕಿ ಹಾಕಿದೆ ರೀ.
ಹಾಂ.
ಆ ಬಳಕ ಇವು ಅಗ್ರಿ ಇವನ್ನದು ಎಲ್ಲ ಅಗ್ರಿ ಮಾಸು ಇವನ್ನೆಲ್ಲನೂ ಕೂಡಿಸ್ಕಾಸ ಅವನು ಸ್ಪ್ರೇ ಕೊಟ್ಕೊಂತ ಬಂದೀವಿ ಇಲ್ಲಿ ಮಟ್ಟ. ಈ
ಇದು ಎಷ್ಟು ದಿನದ ಬೆಳೆ ಐತೆ ಸರ್ ಈಗ ಇದು ಮೆಣಸಿನ್ಕಾಯಿ ಗಿಡ ಇದು?
ಇದು ಮೆಣಸಿನಕಾಯಿ ಬೆಳೆ ಒಂದು ಎರಡು ದೀಡ್ ತಿಂಗಳು ಮ್ಯಾಲ ಆತ್ರಿ, ಎರಡು ತಿಂಗಳು ಒಳಗೈತ್ರಿ.
ಈಗ ಅಂದ್ರೆ ದೇಡ್ ತಿಂಗಳ ಮ್ಯಾಲೆ ಐತಿ, ಎರಡು ತಿಂಗಳ ಒಳಗೆ ಐತಲ್ರಿ ಇದು.
ಹ್ಞೂ ಹ್ಞೂ
ರೈಟ್ ಸರ್. ಈಗ ಒಂದೊಂದು ಗಿಡದಾಗ ಎಷ್ಟೆಷ್ಟು ಕಾಯಿ ಅದಾವೆ ಸರ್ ಈಗ ಇವು?
ಈಗ ಒಂದು ಗಿಡಕ್ಕೆ ಕಡಿಮೆ ಅಂತಂದ್ರೂ ಒಂದು ಎರಡು ಒಂದು ಕೆ ಜಿಲಿಂದ ದೀಡ್ ಕೆ ಜಿ ಎರಡು ಕೆ ಜಿ ಮಟ್ಟ ಬರ್ತೈತೆ ರೀ.
ಅಂದ್ರೆ ಎಷ್ಟು ಅಂದಾಜು ನಿಮ್ಮ ಲೆಕ್ಕಕ್ಕೆ ಎಷ್ಟು ಕಾಯಿ ಅದಾವೆ ರೀ?
ಒಂದು ಎಂಬತ್ತೊಂಬತ್ತು ಕಾಯಿ.
ಹಾಂ, ಎಂಬತ್ತೊಂಬತ್ತು ಕಾಯಿ.
ಹ್ಞೂ
ಎಂಬತ್ತೊಂಬತ್ತು ಕಾಯಿ ಅದಾವಲ್ರಿ.
ಹ್ಞೂ
ರೇಟ್ ಎಲ್ಲ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನೀವು?
ನಾವು ಎಲ್ಲ ರೈತರಿಗೆ ನಮ್ಮನ್ನು ಕೇಳಿದ್ರಿ ಸರ, ಅಗಿ ಚಲೋ ಅದಾವಲ್ಲ ನೀ ಏನು ಹೊಡೆದಿ ಅಂತ ಕೇಳ್ಕೊಂತ ಬಂದ್ರಿ ಸರ. ಕೇಳ್ಕೊಂತ ಬಂದಾಗ ನಾವು ವೆಸ್ಟೇಜ್ ಕಂಪ್ನಿದು ಹಿಂಗೆ ನಮ್ಮ ಸರ್ ಎಲ್ಲಾನು ಬರೆದು ಕೊಟ್ಟಿದ್ರು ನಮ್ಗೆ. ಆ ಟೈಪ್ನ್ಯಾಗ ಅವ್ರು ಹೇಳಿದ ಟೈಪಿಗೆ ನಾ ಸ್ಪ್ರೇ ಮಾಡ್ಕೊತ ಬಂದೆ ನೀವು.
ಎಲ್ಲರೂ ರೈತರು ಬಳಸ್ರಿ, ಹೆಚ್ಚಿನ ಇಳುವರಿ ತಗೋ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ರೀ.
ಹ್ಞೂ ಹೇಳೇನ್ರಿ. ಮತ್ತು ಆ ನಂತರ ಸರ ಈಗ ಒಂದು ಮೂರು ನಾಲ್ಕು ಮಂದಿಗೆ ನಮ್ಮ ಪ್ರಕಾರದ ಮೂರು ನಾಲ್ಕು ಮಂದಿಗೆ ಕೊಡ್ಸೀನಿ ರೀ ಸರ್. ಅವರು ಇದನ್ನ ಮಾಡ್ಯಾರ, ಅವರು ಇದೇ ಟೈಪ್ ಅದಾವ್ರಿ.
ಅವ್ರದ್ದು ಒಳ್ಳೆ ಬೆಳವಣಿಗೆ, ಒಳ್ಳೆ ಇಳುವರಿ ಬಂದತ್ತಲ್ರಿ.
ಹಾಂ, ಬಂದೈತಿ.
ರೈಟ್. ನಮ್ಮ ಸರ್ ಹೇಳೋ ಪ್ರಕಾರ ಏನಂದ್ರೆ ಎಲ್ಲ ರೈತರಿ ಪ್ರಾಡಕ್ಟ್ಸ್ ಬಳಸ್ರಿ, ನಿಮ್ಮ ಭೂಮಿ ಚೆನ್ನಾಗಾಕತಿ, ಅದೇ ರೀತಿ ಹೆಚ್ಚಿನ ಇಳುವರಿ ತಗೋ ಅಂತ ಹೇಳಕ್ ಹೇಳ್ತಾರ. ಎಸ್ ಎಲ್ಲೋ ನಮಸ್ಕಾರ. ಆಯ್ತು sir, thank you, wish you well.
ಗಿಡನ ಒಮ್ಮೆ ತೋರಿಸ್ಬಿಡೋಣ ಸರ್, ಕಾಯಿದು.
ಫೋಟೋದಾಗ ಬರ್ತದೆ ಬಿಡ್ರಿ ಸರ್, ಫೋಟೋ ಎಡಿಟ್ ಮಾಡಿ ಹಾಕಿಬಿಡೋಣ.
ರೈಟ್, ಇಲ್ಲಿ ಗಿಡ ನೋಡಿರ್ಬೋದು, ಕಲರು ಅದೇ ರೀತಿ ಶೈನ್ ಆಗಿರ್ಬೋದು, ಒಂದೇ ರೀತಿ ಸೈಜು ಶೇಪ್ ಕೂಡ ಒಂದೇ ರೀತಿ ಇದೆ.
ಇಲ್ಲೇ ಇಲ್ಲಿ ಇಲ್ಲಿ ಇಲ್ಲಿಂದ ಮಾಡ್ಕೊರಿ ಸರ್ ಇದು ಒಂದು.
Right sir.